ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಎಲ್ಲರೂ ಕೂಡ ಬೆಳ್ಳಂಗ್ ಬೆಳ್ಳಗೆಯ ಶುಭೋದಯ ಗುರು. ಇವತ್ತಿನ ವಿಚಾರ ಬಂದು ಸಿ ಎಸ್ ಕೆ ರಿಲೇಟೆಡ್ ಅಂತ ಹೇಳ್ಬೇಕು. ಯಾಕಂತಾರೆ ಸಿ ಎಸ್ ಕೆ ಅಭಿಮಾನಿಗಳಿಗಾಗಿರ್ಬೋದು, ಸಿ ಎಸ್ ಕೆ ಟೀಮ್ ಒಂಥರ ಸಂಕಷ್ಟ ಅಂತ ಹೇಳ್ಬೇಕು. ಬೌಲರಿಂದ ಈ ಸಲ ಎಡವಟ್ಟಾಗುತ್ತೆ ಸಿ ಎಸ್ ಕೆಗೆ ಅಂತ ಹೇಳ್ಬೇಕು. ಯಾಕಂದರೆ ಸಿ ಎಸ್ ಕೆ ಟೀಮಲ್ಲಿ ಬೌಲಿಂಗ್ ವೀಕ್ ಆಗುತ್ತೆ ಈ ಸಲ ಅಂತ ಹೇಳ್ಬೇಕು. ಒಬ್ಬ ಸ್ಟಾರ್ ಪ್ಲೇಯರು ತೊಂದರೆಗೆ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳ್ಬೇಕು. ಯಾರು ಮತ್ತೆ ಸಿ ಎಸ್ ಕೆ ಪ್ಲೇಯರ್ನ ದಾಖಲೆ ಏನು ಉಡಿಸಾಯಿತು ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನೆಲ್ಲ ಸರ್ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ನೋಡ್ತಾರಲ್ಲ, ದಯವಿಟ್ಟು ಪಟ ಪಟ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ವುಮೆನ್ಸ್ I P L ಅತಿ ಶೀಘ್ರದಲ್ಲೇ ಶುರು ಆಗುತ್ತೆ ಅಂತ ಹೇಳ್ಬೇಕು. ಯಾಕಂದಾಗ ಎಲ್ಲ ಟೀಮ್ನ ಕ್ಯಾಪ್ಟನ್ಸಿಗಳು ಬಂದು ಫೋಟೋಶೂಟ್ ಎಲ್ಲ ಮಾಡಿಸ್ಕೊತಾರೆ ಅಂತ ಹೇಳ್ಬೇಕು. ಅಂದರೆ ಟ್ರೋಫಿ ಹತ್ರ ಬಂದು ಎಲ್ಲ ಸಲ ಮಾಡುವಂಥ ಪೂಜೆ ಸಂಸ್ಕಾರ ಅಥವಾ ಪೂಜೆ ಏನು ತಿಥಿನ ಸಂಸ್ಕಾರ ಮಾಡೋಕ್ಕೆ ಪೂಜೆ ಮತ್ತು ಅದು ಪೂಜೆ ಅಂತೀನಿ, ಫೋಟೋಶೂಟ್ ಎಲ್ಲ ಮಾಡಿದ್ರು ಅಂತ ಹೇಳಬೇಕು. ಮತ್ತು ಸಿ ಎಸ್ ಕೆ ಅವರು ಈ ವರ್ಷ ತುಂಬಾ ಬಲಿಷ್ಠ ಆಗಿದೆ, ಗೊತ್ತಿರ್ಬೋದು. ಎಲ್ಲ ಟೀಮ್ಗಳು ತುಂಬಾ ಬಲಿಷ್ಠ ಆಗಿದ್ದಾರೆ. ಯಾವ ಟೀಮ್ಗಳು ಪ್ಲೇಯರ್ಸ್ಗಳು ಯಾವ ರೀತಿ ಫಾರ್ಮ್ ಇರ್ತಾರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಆಡಬೇಕಾದ್ರೆ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳಬೇಕು. ಇನ್ನು ಸಿ ಎಸ್ ಕೆ ಟೀಮ್ಗೆ ಏನಪ್ಪ ದೊಡ್ಡ ಸಂಕಷ್ಟ ಅದಾಯಿತು ಅಂತಾರೆ ಪತಿರಾಣಾ ರಿಲೇಟೆಡ್ ಅಂತ ಹೇಳಬೇಕು. ಮತ್ತು ಇನ್ನೊಂದು ಋತುರಾಜ್ ಗಾಯಕ್ವಾಡ್ ರಿಲೇಟೆಡ್ ಅಂತ ಹೇಳಬೇಕು. ಮೊದಲಾಗಿ ಗಾಯಕ್ವಾಡ್ ರಿಲೇಟೆಡ್ ಅಂತ ಹೇಳ್ತೀನಿ. ಗಾಯಕ್ವಾಡ್ ಅವರು ಒಂದು ರಣಜಿ ಟ್ರೋಫಿ, ವಿಜಯ ಹಜಾರೆ ಟ್ರೋಫಿನಲ್ಲಿ ಒಂದು ದಾಖಲೆ ಮಾಡಿದ್ರು ಅಂತ ಹೇಳಬೇಕು, ಗೊತ್ತಿರ್ಬೋದು. ಗಾಯಕ್ವಾಡ್ ಅವರು ವಿಜಯ ಹಜಾರೆ ಟ್ರೋಫಿನಲ್ಲಿ ಕ್ಯಾಪ್ಟನ್ ಆಗಿ, ಅದು ಕೂಡ ಕ್ಯಾಪ್ಟನ್ ಆಗಿ ಐದು ಇನ್ನಿಂಗ್ಸಲ್ಲಿ ಆರ್ನೂರ ಅರವತ್ತು ರನ್ನು ಮತ್ತು ನಾಲ್ಕು ಶತಕ ಹೊಡೆದು ಇದು ರೆಕಾರ್ಡ್ಸ್ ಅವ್ರ ಕಡೆ ಇತ್ತು ಅಂತ ಹೇಳ್ಬೇಕು. ಅಂದ್ರೆ ಸಿ ಎಸ್ ಕೆ ಪ್ಲೇಯರ್ ಆದ ಗಾಯಕ್ವಾಡ್ ಕಡೆ ಇತ್ತು ಅಂತ ಹೇಳ್ಬೇಕು. ಕ್ಯಾಪ್ಟನ್ ಆಗಿ ಮಾಡಿದ್ರು ಅಂತ ಹೇಳ್ಬೇಕು. ಆರ್ನೂರ ಅರವತ್ತು ರನ್ನು ಮತ್ತು ಐದು ಇನ್ನಿಂಗ್ಸಲ್ಲಿ ನಾಲ್ಕು ಶತಕಗಳನ್ನು ಸಿಡಿಸಿದ್ರು ಅಂತ ಹೇಳ್ಬೇಕು. ಆದ್ರೆ ಈ ರೆಕಾರ್ಡು ಧೂಳಿಪಟ ಚಿಂದಿ ಚಿಂದಿ ಚಿತ್ರಣ ಬೂಂದಿ ಮೊಸರನ್ನ ಆಗಿದೆ ಅಂತ ಹೇಳ್ಬೇಕು. ಗಾಯಕ್ವಾಡ್ ರೆಕಾರ್ಡ್ ಅಂತ ಹೇಳ್ಬೇಕು. ಇನ್ನೊಬ್ಬ ಯಾರಪ್ಪ ರೆಕಾರ್ಡ್ ಮುರಿದ್ರು ಅಂದ್ರೆ ಕರುಣ್ ನಾಯರ್ ಅಂತ ಹೇಳ್ಬೇಕು. ಇವರು ಗುರು ಐದು ಇನ್ನಿಂಗ್ಸ್ ಅಲ್ಲಿ ಅವ್ರು ಮಾಡಿದ್ರು ಟೂ ತೌಸಂಡ್ ಟ್ವೆಂಟಿ ಟೂ ಮತ್ತೆ ಟ್ವೆಂಟಿ ತ್ರೀ ಅಲ್ಲಿ, ಇವರು ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಅಲ್ಲಿ ಮಾಡ್ರು ಅಂತ ಹೇಳ್ಬೇಕು. ಕೇವಲ ಐದು ಇನ್ನಿಂಗ್ಸ್ ಅಲ್ಲಿ ಇವರು ಕೂಡ ಕ್ಯಾಪ್ಟನ್ ಆಗಿ ಐದು ಇನ್ನಿಂಗ್ಸ್ ಅಲ್ಲಿ ಏಳುನೂರ ಐವತ್ತೆರಡು ರನ್ ಮತ್ತು ಐದು ಶತಕ ಸಿಡಿಸಿದ್ದಾರೆ ಅಂತ ಹೇಳ್ಬೇಕು. ಫುಲ್ ಫಾರ್ಮ್ ಅಂತ ಹೇಳ್ಬೇಕು ಗಾಯ ಇದು ಕರುಣ್ ನಾಯರ್ ಅಂತ ಹೇಳ್ಬೇಕು. ಇವರು ಕ್ಯಾಪ್ಟನ್ ಆಗಿ ಗಾಯಕ್ವಾಡ್ ರೆಕಾರ್ಡ್ ಮಾಡಿದಂಥ ರೆಕಾರ್ಡ್ ಅನ್ನ ಇವರು ಮುರಿದಿದ್ದಾರೆ ಅಂತ ಹೇಳ್ಬೇಕು. ಈಗ ಕರುಣ್ ನಾಯರ್ ಅವರು ಅತ್ಯಧಿಕ ಅನ್ನು ರನ್ ಟೋಟಲ್ ಅಲ್ಲಿ ಬಂದಿದ್ದಾರೆ ಅಂತ ಹೇಳ್ಬೇಕು ಕರುಣ್ ನಾಯರ್ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಇನ್ನು second update C S K related ಏನಪ್ಪಾ ಅಂತಾರೆ ಪತಿರಾಣ ಅಂತ ಹೇಳ್ಬೇಕು. ಪತಿರಾಣ ಅವರ ಬೌಲಿಂಗ್ ಆಕ್ಷನ್ ತುಂಬಾನೇ ಫುಲ್ ಚೇಂಜ್ ಆಗಿದೆ ಅಂತ ಹೇಳ್ಬೇಕು. ಮೊದಲು ಅವರು ಸ್ಟ್ರೈಟ್ ಆಗಿ ಫುಲ್ಲು ಮಲ್ಲಿಂಗ ತರ ಬೆಂಡ್ ಮಾಡ್ಕೊಂಡು ಬೌಲಿಂಗ್ ಮಾಡ್ತಿದ್ರು. ಆದ್ರೆ ಅವ್ರಿಗೆ ಪದೇ ಪದೇ ಇಂಜುರಿ ಆಯ್ತು ಅಂತ ಹೇಳ್ಬೇಕು. ಆ ರೀತಿ ಬೌಲಿಂಗ್ ಆಕ್ಷನ್ ಮಾಡಿದ್ರೆ ಫುಲ್ಲು ಬಾಡಿ ಬೆಂಡ್ ಆಗೋ ಕಾರಣದಾಗಿ ಇಂಜುರಿ ಆಗ್ತಿತ್ತು ಅಂತ ಹೇಳ್ಬೇಕು. ಅವರು ನ್ಯೂಜಿಲೆಂಡ್ ವಿರುದ್ಧ ಒಂದು ಸೀರೀಸಲ್ಲಿ ಮಾಡ್ಬೇಕಾದ್ರೆ ಆಕ್ಷನ್ನ ಚೇಂಜ್ ಮಾಡ್ಕೊಂಡ್ರೆ ಅಂದ್ರೆ ಸ್ವಲ್ಪ ಸ್ಟ್ರೈಟಾಗಿ ಕ್ರಾಸಾಗಿ ಬರ್ತಿದ್ರು. ಫೋಟೋ ಹಾಕ್ತೀನಿ ನೋಡಿ, ಸ್ಟ್ರೈಟಾಗಿ ಕ್ರಾಸಲ್ಲಿ ಬರ್ತಿದ್ರು. ಆದ್ರೆ ಈಗ ಪೂರಾ ಸ್ಟ್ರೈಟ್ ಮಾಡ್ತಾರೆ ಅಂತ ಹೇಳ್ಬೇಕಾದ್ರೆ ನಾರ್ಮಲ್ ಬೌಲರ್ ಥರ ಸ್ವಲ್ಪ ಬೆಂಡ್ ಹಾಕ್ತಿದ್ದಾರೆ ಅಷ್ಟೇ ಅಂತ ಹೇಳ್ಬೇಕು. ಇನ್ನೇನು ಸ್ವಲ್ಪ ಬೆಂಡ್ ಆಯ್ತು ಅಂತಂದ್ರೆ ನಾರ್ಮಲ್ ಬೌಲಿಂಗ್ ಥರನೇ ಬರ್ತಾರೆ ಅಂತ ಹೇಳ್ಬೇಕು. ಅವರ ಬೌಲಿಂಗ್ ಸ್ಟ್ರೆಂತ್ ಏನಪ್ಪ ಅಂತಾರೆ, ಇವರು ಮಲ್ಲಿಂಗ ಥರ ಮಾಡ್ತಾರೆ. ಅವರು ಬೌಲಿಂಗ್ ಆಕ್ಷನ್ ಸ್ವಲ್ಪ ಬಾಲ್ ಡೌನ್ ಆಗಿ ಬರುತ್ತೆ, ಕೆಳಗೆ ಬರುತ್ತೆ, ಆಡೋಕ್ಕಾಗೋದಿಲ್ಲ ಅಂತ ಇತ್ತು ಅಂತ ಹೇಳ್ಬೇಕು. ಯಾಕಂದ್ರೆ ಸಿ ಎಸ್ ಕೆ ಬೌಲಿಂಗ್ ಆಡೋ ಸ್ವಲ್ಪ ಸ್ಟ್ರಾಂಗ್ ಇತ್ತು. ಆದ್ರೆ ಈಗ ನಾರ್ಮಲ್ ಬೌಲಿಂಗ್ ಥರನೇ ಅವರು ಬೌಲಿಂಗ್ ಮಾಡ್ತಾರೆ. ಅವರು ಅಷ್ಟೊಂದು ಸೀಮು ಗೀಮು ಏನೂ ಆಗೋದಿಲ್ಲ. ಅವ್ರ ಬೌಲಿಂಗ್ ನಾರ್ಮಲ್ ಬೌಲಿಂಗ್ ಬಂತು ಅಂತ ಅಂದ್ರೆ. ಮತ್ತೀಗ ಅವ್ರು ಯಾಕಂತಾರೆ ಚೇಂಜ್ ಆಫ್ ಪೇಸ್ ಮೇಲೆ ಒತ್ತು ಕೊಡೋ ಕಾರಣದಾಗಿ ಬೌಲಿಂಗ್ ಆಕ್ಷನ್ ಫುಲ್ಲು ಚೇಂಜ್ ಮಾಡ್ತಿದೆ ಅಂತ ಹೇಳ್ಬೇಕು ಸಿ ಎಸ್ ಕೆ ಪ್ಲೇಯರ್ ಆದ ಮತಿ ಪತಿರಾಣ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಮೊದಲು ಅವ್ರು ಮಲ್ಲಿಂಗ ಥರ ಮಾಡ್ತಿದ್ರೆ ಈಗ ಸ್ವಲ್ಪ ನಾರ್ಮಲ್ ಆಲ್ರೆಡಿ ನಾರ್ಮಲ್ ಬರ್ತಿದ್ದಾರೆ. ಇತ್ತೀಚೆಗೆ ಇನ್ನೊಂದು ಸ್ವಲ್ಪ ದಿವಸ ಹೋಯ್ತಂದ್ರೆ ಫುಲ್ ನಾರ್ಮಲ್ ಆಗಿ ಸಿರಾಜು ಆ ಥರ, ಸಿರಾಜು, ಶಮಿ, ಹಾರ್ದಿಕ್ ಪಾಂಡ್ಯ ಆ ಥರ ನಾರ್ಮಲ್ ಬೌಲರ್ ಆದರೂ ಆಗ್ಬೋದು. ನಾರ್ಮಲ್ ಬೌಲರ್ ಅಂತ ನಾರ್ಮಲ್ ಆಕ್ಷನ್ ಬರುತ್ತೆ ಅಂತ ಹೇಳ್ತೀನಿ. ಆ ಥರ ಆಯಿತು ಅಂತ ಅಂದರೆ ಅವ್ರು ಅವ್ರ ಥರ ಆಡೋಕ್ಕಾಗೋದಿಲ್ಲ. ಆಯಿತು ಅಂತ ಅಂದರೆ ಅವ್ರ ಬೌಲಿಂಗ್ ಅಷ್ಟಕ್ಕಷ್ಟೇ. ಸಿ ಎಸ್ ಕೆ ಸಲ ಗುಮ್ಮಾರೆ ಗುಮ್ಮೆ, ದೆಂಗಾರ ದೆಂಗ, ದೆಂಗಸ್ಕೊಂಡು ಮನೆಗೆ ಹೋಗೋದು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮಾಡಿ. ಸಿಗೋದು ಎಷ್ಟು ಹೇಳ್ತಾರೆ. ನಮಸ್ಕಾರ, ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ.